ಗುರುಮಂದಿರದ ಮುಖ್ಯಸ್ಥರಾದ ಅತಿ ವಂದನೆಯ ಜೋ ಮತ್ಯಾಸ್ರವರೇ, ಕನ್ನಡ ಸಾಹಿತ್ಯ ಅಕಾಡೆಮಿಯ ನಿರ್ದೇಶಕರಾದ ವಂದನೀಯ ಸ್ವಾಮಿ ಸೈಮನ್ ಪಿಂಟೋರವರೇ, ನೆರೆದಿರುವ ನಲ್ಮೆಯ ಗುರುಗಳೇ, ಕನ್ಯಾಸ್ತ್ರೀಯರೇ, ನೆಚ್ಚಿನ ಸಹೋದರರೇ, ಹವ್ಯಾಸ ಬದಲಿಸು, ಹಣೆಬರಹ ಬದಲಾದೀತು. ದೃಷ್ಟಿ ಬದಲಿಸು, ದೃಶ್ಯವೇ ಬದಲಾದೀತು. ವಿಚಾರ ಬದಲಿಸು, ದೇಶವೇ ಬದಲಾದೀತು. ದೋಣಿ ಬದಲಿಸಬೇಕೆಂದಿಲ್ಲ, ದಿಕ್ಕು ಬದಲಿಸಿದರೆ ಸಾಕು, ನೀ ಸೇರುವ ದಡ ಎದುರಾದೀತು. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. 1956ರಲ್ಲಿ ಅಸ್ತಿತ್ವಕ್ಕೆ ಬಂದ ಮೈಸೂರು ರಾಜ್ಯ ಹಲವು ಪ್ರಾಂತ್ಯಗಳನ್ನು ಒಗ್ಗೂಡಿಸಿ ಅಖಂಡ ಕರ್ನಾಟಕವನ್ನು ನಿರ್ಮಿಸಲಾಯಿತು. ಇದನ್ನು ಕರ್ನಾಟಕ ಏಕೀಕರಣವೆಂದು ಕರೆಯುತ್ತೇವೆ. ಬ್ರಿಟಿಷರ ಕಾಲದಲ್ಲಿ 20 ಪ್ರಾಂತ್ಯಗಳಿಗೆ ಒಳಪಟ್ಟು ಸ್ವಾತಂತ್ರ್ಯದ ನಂತರ 5 ಆಡಳಿತಗಳಲ್ಲಿ ಹಂಚಿ ಹೋಗಿ ನವೆಂಬರ್ 1, 1956ರಲ್ಲಿ ಒಂದೇ ಸರ್ಕಾರದ ಆಡಳಿತಕ್ಕೆ ಒಳಪಟ್ಟಿತ್ತು. ಏಕೀಕೃತ ಹೊಸ ರಾಜ್ಯಕ್ಕೆ 1973ರಲ್ಲಿ ಕರ್ನಾಟಕ ಎಂದು ನಾಮಕರಣ ಮಾಡಲಾಯಿತು. ಸುಮಾರು 2000 ವರ್ಷಗಳ ಹಿಂದೆ ಲಿಖಿತ ರೂಪವನ್ನು ತಾಳಿದ ಕಾವ್ಯ ಮಹಾಭಾರತದಲ್ಲಿ ಕರುನಾಡು ಎಂಬ ಉಲ್ಲೇಖ ಬರುತ್ತದೆ. ಕರ್ನಾಟಕದ ಮೊದಲ ರಾಜವಂಶ ಬನವಾಸಿಯ ಕದಂಬರು, ಶಿಲ್ಪಕಲೆಯ ತವರೂರನ್ನು ಹುಟ್ಟುಹಾಕಿದ ಹೊಯ್ಸಳರು, ತಲಕಾಡಿನ ಗಂಗರು, ಚರಿತ್ರೆಯ ಪುಟಗಳಲ್ಲಿ ಸುವರ್ಣ ಯುಗವನ್ನು ಬರೆದು ಹೋಗಿರುವ ವಿಜಯನಗರ ಸಾಮ್ರಾಜ್ಯ ಅರಸರು ಹಲವರು ಆಳಿ ಕನ್ನಡದ ವೈಭವೋಪೇತ ಇತಿಹಾಸಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಕರ್ನಾಟಕದ ಸಾಂಸ್ಕೃತಿಕ ಜೀವನ ಶ್ರೀಮಂತವಾಗಿತ್ತು. ಯಕ್ಷಗಾನ, ಸುಗ್ಗಿ ಕುಣಿತ, ಬಯಲಾಟ, ಕೋಲಾಟ, ತಾತ್ವಿಕ ಚಿಂತನೆಯ ಕ್ಷೇತ್ರದಲ್ಲಿ ಅದ್ವಿತೀಯರೆನಿಸಿದ ಮಧ್ವಾಚಾರ್ಯರು, ವಿದ್ಯಾರಣ್ಯರು, ಅನೇಕ ಮುಸಲ್ಮಾನ ಸೂಫಿ ಸಂತರು ಇಲ್ಲಿಯೇ ನೆಲೆಸಿದರು. ಬೇಲೂರು ಹಳೆಬೀಡು ನಮ್ಮ ಶಿಲ್ಪಕಲೆಗೆ ತವರೂರಾದರೆ, ಶ್ರವಣ ಬೆಳಗೊಳದ ಚಾವುಂಡರಾಯನ ಗೊಮಟೇಶ್ವರ, ಮೈಸೂರಿನ ಅರಮನೆ, ಜೋಗ್ ಜಲಪಾತ, ಗೋಲ್ ಗುಂಬಜ್ ಜಗತ್ಪ್ರಸಿದ್ಧವಾಗಿವೆ. ಕರ್ನಾಟಕವು ಹಲವು ಧರ್ಮಗಳ ನಾಡು. ಒಂದೊಂದು ಧರ್ಮವು ಒಂದೊಂದು ಮಾನವೀಯ ಮೌಲ್ಯವನ್ನು ಒತ್ತಿ ಹೇಳುತ್ತಿವೆ. ಧರ್ಮ, ಸಾಹಿತ್ಯ, ಕಲೆ, ಸಂಗೀತ, ವೈಚಾರಿಕತೆಯಲ್ಲಿ ಕರ್ನಾಟಕದ ಶ್ರೀಮಂತ ಪರಂಪರೆ. ಗತ ವೈಭವದಿಂದಷ್ಟೇ ಕರ್ನಾಟಕ ಶ್ರೇಷ್ಠವಲ್ಲ. ಆಧುನಿಕ ಕಾಲದಲ್ಲಿ ಕೈಗಾರಿಕೆ, ಕೃಷಿ, ವಾಣಿಜ್ಯದಲ್ಲಿ ಕರ್ನಾಟಕದ ಸಾಧನೆ ಅಗಾಧವಾಗಿದೆ.
ಶ್ರೇಷ್ಠ ಆಡಳಿತಗಾರ ಯಂತ್ರಶಿಲ್ಪಿ ಸರ್ ಎಂ ವಿಶ್ವೇಶ್ವರಯ್ಯ, ವಿಶ್ವವಿಖ್ಯಾತ ವಿಜ್ಞಾನಿ ಸಿ.ವಿ. ರಾಮನ್, ಅರ್ಥಶಾಸ್ತ್ರಜ್ಞ ಡಾಕ್ಟರ್ ಆರ್ ರಾಮಶಾಸ್ತ್ರಿ. ಸಾಹಿತ್ಯದಲ್ಲಿ ಕುವೆಂಪು, ಬೇಂದ್ರೆ, ಶಿವರಾಮ್ ಕಾರಂತ್, ಗೋಕಾಕ್, ಅನಂತಮೂರ್ತಿ, ಗಿರೀಶ್ ಕಾರ್ನಾಡ್ ಜ್ಞಾನಪೀಠ ಪ್ರಶಸ್ತಿ ಗಳಿಸಿದ ಕನ್ನಡಿಗರು. ಸಂಗೀತದಲ್ಲಿ ವೈಣಿಕಾ ಶಿಖಾಮಣಿ, ಬಿಡಾರಂ ಕೃಷ್ಣಪ್ಪ, ಪಿಟೀಲಿನ ಚೌಡಯ್ಯ, ಗಂಗೂಬಾಯಿ ಹಾನಗಲ್ ಮುಂತಾದವರು. ರೈತ ನಮ್ಮ ದೇಶದ ಬೆನ್ನೆಲುಬಾದರೆ ಆತನಿಗೆ ಜೀವ ನಾಡಿಯಾಗಿ ನಿಂತಿವೆ ಕೆಆರ್ಎಸ್, ಕಬಿನಿ, ಕಾವೇರಿ, ಹೇಮಾವತಿ, ಕೃಷ್ಣ, ಮಲಪ್ರಭಾ, ಘಟಪ್ರಭಾ, ಜೋಗ್ ಜಲಪಾತ ಜಲ ಸಮುದ್ರ ನದಿಗಳು ಇಲ್ಲಿ ಹರಿಯುತ್ತವೆ. ಕರ್ನಾಟಕದ ಭೂಮಿ ಫಲವತ್ತಾದದ್ದು. ರೇಷ್ಮೆ ಮತ್ತು ಕಾಫಿ ಬೆಳೆಗಳು ಇಡೀ ರಾಷ್ಟ್ರಕ್ಕೆ ಪ್ರಥಮವಾಗಿವೆ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ. ನಮ್ಮೆಲ್ಲರನ್ನು ಆಕರ್ಷಿಸುವಂತಹ ಎರಡು ರಾಷ್ಟ್ರೀಯ ಉದ್ಯಾನವನಗಳಿವೆ, ಬಂಡೀಪುರ ಮತ್ತು ನಾಗರಹೊಳೆ. ಆಧ್ಯಾತ್ಮಿಕ ಭಕ್ತಿಗೆಂದು ಅನೇಕ ಮಂದಿರ, ಮಸೀದಿ, ದೇವಾಲಯಗಳಿವೆ. ಕನ್ನಡ ಏನೆ ಕುಣಿದಾಡುವುದೆನ್ನೆದೆ, ಕನ್ನಡ ಏನೆ ಕಿವಿ ನಿಮಿರುವುದೇ. ಕರ್ನಾಟಕದ ವಿಶೇಷತೆ ಎಂದರೆ ಭಾರತೀಯ ಸೈನ್ಯಕ್ಕೆ ಅನೇಕ ಸೇನಾಪತಿಗಳನ್ನು, ಉಪಸೇನಾಪತಿಗಳನ್ನು, ಅಸಂಖ್ಯಾತ ಸೈನಿಕರನ್ನು ನೀಡಿದೆ. ಭಾರತೀಯ ಕ್ರೀಡಾಲೋಕಕ್ಕೆ ಅನೇಕ ಕ್ರೀಡಾಪಟುಗಳನ್ನು ಕೊಡುಗೆಯಾಗಿ ನೀಡಿದೆ. ಪ್ರಿಯರೇ, ಇದೆಲ್ಲವೂ ಕರ್ನಾಟಕದ ಒಂದು ಭಾಗವಾದರೆ ಮತ್ತೊಂದು ಭಾಗ ಮಾನವೀಯತೆ. ಹಿಂದೂ ಹಿಂಜರಿಯಲಿಲ್ಲ, ಮುಸಲ್ಮಾನ ಮುಗ್ಗರಿಸಲಿಲ್ಲ, ಕ್ರೈಸ್ತ ಕಂಗೆಡಲಿಲ್ಲ. ಕುಸಿದ ಗುಡ್ಡದ ನಡುವೆ ಎದ್ದು ನಿಂತ ಪ್ರೀತಿ ಪರ್ವತ. ಮಂದಿರ, ಮಸೀದಿ, ಚರ್ಚ್ ಸಂಕಟದ ಸುಳಿಯ ಸರ್ವ ಜನಾಂಗದ ತೋಟಗಳಾಗಿದ್ದವು. ಮಳೆ, ಭೂಕುಸಿತ, ಜಲಪ್ರಳಯ ಮಾನವ ಧರ್ಮದ ಶ್ರೇಷ್ಠತೆಯನ್ನು ಸಾಧಿಸಿವೆ. ಮಹಾಮಳೆಗೆ ಬಿಕ್ಕರಿಸಿ ಅತ್ತಾಗ, ಭೂ ಕುಸಿತಕ್ಕೆ ಸಿಕ್ಕಿ ನರಳಿದಾಗ, ಜಲ ಪ್ರಳಯಕ್ಕೆ ಸಿಕ್ಕಿ ನಲುಗಿದಾಗ, ಮನೆ ಮಠಗಳನ್ನು ಕಳೆದುಕೊಂಡು ಏಕಾಂಗಿಯಾಗಿ ನಿಂತಾಗ ಕಾಪಾಡಿದ್ದು ಪ್ರೀತಿ, ವಾತ್ಸಲ್ಯ, ಕರುಣೆ, ಮಮತೆ, ತ್ಯಾಗ. ಅನೇಕ ಭಾಷೆ, ಧರ್ಮ, ಸಂಸ್ಕೃತಿಯನ್ನು ಹೊಂದಿರುವಂತಹ ಈ ರಾಜ್ಯದಲ್ಲಿ ಭಾವೈಕ್ಯತೆ ಎನ್ನುವುದು ಬೇರೂರಬೇಕಿದೆ.
ಇಬ್ರಾಹಿಂ ಸುತಾರ್ ಅವರು ನುಡಿಯುವ ಹಾಗೆ ಮೊದಲು ತಾನು ನಂಬಿದ ಧರ್ಮವನ್ನು, ಸಂಸ್ಕೃತಿಯನ್ನು, ಸಿದ್ಧಾಂತವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು, ಇದರ ಜೊತೆಗೆ ಇತರರು ನಂಬಿಕೊಂಡು ಬಂದಿರುವಂತಹ ಧರ್ಮವನ್ನು, ಸಂಸ್ಕೃತಿಯನ್ನು, ಸಿದ್ಧಾಂತವನ್ನು ಪ್ರಾಮಾಣಿಕವಾಗಿ ಗೌರವಿಸುವುದು. ಎಲ್ಲಿ ನಮ್ಮೆಲ್ಲರ ಭಾವಗಳು ಬಂದು ಐಕ್ಯವಾಗುತ್ತವೋ ಇದೇ ಭಾವೈಕ್ಯತೆ. ಇಂತಹ ಒಂದು ಭಾವೈಕ್ಯತೆಯಲ್ಲಿ ಬೆಳೆಯಲು ನಾವೆಲ್ಲರೂ ಪ್ರಯತ್ನಿಸೋಣ. ನೆರೆದಿರುವ ನಿಮ್ಮೆಲ್ಲರಿಗೂ 64ನೆಯ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹಾರೈಸುತ್ತೇನೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಏಳ್ಗೆ. ಧನ್ಯವಾದಗಳು.